ಮಲೆನಾಡಿನಲ್ಲಿ ಮಳೆರಾಯ ನಿರೀಕ್ಷೆಗೂ ಮೀರಿ ಮಳೆ ಸುರಿಸಿದ್ದು ಆಗಸ್ಟ್ ತಿಂಗಳಿನಲ್ಲಿ ಬ್ರೇಕ್ ತೆಗೆದುಕೊಂಡಿದ್ದಾನೆ. ಜಿಲ್ಲೆಯ ಮಳೆಯ ಪ್ರಮಾಣ ನೋಡೋದಾದ್ರೆ ಚಕ್ರಾದಲ್ಲಿ ಹದಿನೆಂಟು ಮಿಲಿಮೀಟರ್ ಮಳೆಯಾಗಿದೆ. ಸಾವೆಹಾಕ್ಲಿನಲ್ಲಿ ಮೂರು ಮಿಲಿಮೀಟರ್, ಯಡೂರಿನಲ್ಲಿ ಮೂರು ಮಿಲಿಮೀಟರ್, ಹುಲಿಕಲ್ನಲ್ಲಿ ನಾಲ್ಕು ಮಿಲಿಮೀಟರ್ ಹಾಗೂ ಮಾಣಿಯಲ್ಲಿ ನಾಲ್ಕು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಳೆರಾಯ ಏನೋ ಬಿಡುವು ಕೊಟ್ಟಿದ್ದಾನೆ, ಆದ್ರೆ ಮಳೆಯಿಂದ ಆದಂತ ಅವಾಂತರಗಳಿಂದ ಇನ್ನೂ ಜನರು ಹೊರ ಬಂದಿಲ್ಲ. ಅನೇಕ ಮನೆಗಳು ನೆಲಸಮವಾಗಿವೆ. ಮನೆಗಳಿಗೆ ನೀರು ನುಗ್ಗಿತ್ತು, ಪ್ರವಾಹ ಉಂಟಾಗಿತ್ತು. ಅನೇಕ ಕಡೆ ಭೂಕುಸಿತಗಳು ಉಂಟಾಗಿ ಅನೇಕ ಜನರು ಸಾವನ್ನಪ್ಪಿದ್ದಾರೆ. ಜೂನ್ನಲ್ಲಿ ಮಳೆ ಇರಲಿಲ್ಲ, ಆದ್ರೆ ಜುಲೈನಲ್ಲಿ ವಾಡಿಕೆಗಿಂತ ಅಧಿಕ ಮಳೆಯಾಗಿದ್ದು ಆಗಸ್ಟ್ ಆರಂಭದಿಂದಲೂ ಮಳೆಯ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿದೆ.
ಹೊರಗಡೆ ಹೋಗಂಗಿರಲ್ಲ.
ಈಗ ಮೊಬೈಲ್ ಚಾರ್ಜ್ ಐತೆ, ಒಳ್ಳೇದಾಯ್ತು.
ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಗಣನೀಯವಾಗಿ ಇಳಿಕೆ ಕಂಡು ಬಂದಿದೆ. ಜೂನ್ನಲ್ಲಿ ಮಳೆ ಇರಲಿಲ್ಲ, ಆದ್ರೆ ಜುಲೈನಲ್ಲಿ ಮಳೆಯ ಪ್ರಮಾಣ ಅಧಿಕವಾಗಿತ್ತು. ಆದ್ರೆ ಆಗಸ್ಟ್ ತಿಂಗಳಿನಲ್ಲಿ ಮತ್ತೆ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಇದೀಗ ಇನ್ನೂರು ಮಿಲಿಮೀಟರ್, ಇನ್ನೂರ ಐವತ್ತು ಮಿಲಿಮೀಟರ್ ಮಳೆ ಸುರಿತಾ ಇದ್ದಂತ ಭಾಗಗಳಲ್ಲಿ ಇದೀಗ ಎರಡು ಮಿಲಿಮೀಟರ್, ಮೂರು ಮಿಲಿಮೀಟರ್ ಮಳೆಯಾಗ್ತಾ ಇದೆ. ಮಳೆಯೇನೋ ಕಡಿಮೆ ಆಗಿದೆ, ಆದ್ರೆ ಮಳೆಯಿಂದ ಸೃಷ್ಟಿಯಾಗಿದ್ದಂತ ಅವಾಂತರಗಳು ಮಾತ್ರ ಜನರು ಇನ್ನೂ ಮರೆತಿಲ್ಲ. ಯಾಕಂದ್ರೆ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವಘಡಗಳು ಸಂಭವಿಸಿದ್ವು, ಮನೆಗಳು ನೆಲಕುರುಳಿದ್ವು, ಭೂಕುಸಿತ ಸಂಭವಿಸಿತ್ತು, ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಹೀಗೆ ಹಲವಾರು ಅವಘಡಗಳಿಂದ ಜನರು ತತ್ತರಿಸಿ ಹೋಗಿದ್ರು. ಆದ್ರೆ ಇದೀಗ ಮಳೆ ಕೂಡ ಕಡಿಮೆ ಆಗಿರೋದ್ರಿಂದ ಜನರು ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ.
ಏನೋ ಒಳ್ಳೇದು ಇಟ್ಕೊಳ್ಳಿ.
ಹಿಂದೆ.
ಬಾ ಈ ಕಡೆ ಹೋಗೋಣ. ಬಾ ಈ ಕಡೆ ಹೋಗೋಣ.
मैं नहीं होने दूंगा।